ನಮಸ್ಕಾರ. ದಿನಾಂಕ 7ರಿಂದ 11 ದಿನಾಂಕ 11ರವರೆಗೆ ಮಲೆ ಮಹದೇಶ್ವರ ಕ್ಷೇತ್ರದ ಶಿವರಾತ್ರಿ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಈ ಒಂದು ಸ್ಥಳಕ್ಕೆ ಬರ್ತಕ್ಕಂತಹ ಮಾದಪ್ಪನ ಕ್ಷೇತ್ರಕ್ಕೆ ಬರ್ತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಸುಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಎಂದಿನಂತೆ ಎಲ್ಲ ಪೂಜಾ ಕಾರ್ಯಕ್ರಮಗಳು, ಸಾಂಪ್ರದಾಯಿಕ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದ್ದು, ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗುತ್ತದೆ. ಭಕ್ತಾದಿಗಳು ಹಾಗೂ ಎಲ್ಲ ಪಾದಯಾತ್ರಿಗಳು ಕೂಡ ಈಗಾಗಲೇ ಮಹದೇಶ್ವರನ ಸನ್ನಿಧಿಗೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಎಲ್ಲ ಭಕ್ತಾದಿಗಳಿಗೂ ಕೂಡ ದರ್ಶನಕ್ಕೆ ವಿಶೇಷವಾದಂತಹ ಪಾದಯಾತ್ರಿಗಳಿಗೆ ವಿಶೇಷವಾದ ಒಂದು ಸರತಿ ಸಾಲನ್ನು ಮಾಡಲಾಗಿದೆ. ಮತ್ತೆ ಧರ್ಮದರ್ಶನ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಕುಡಿಯೋ ನೀರು ವ್ಯವಸ್ಥೆ ಇರಬಹುದು, ಮತ್ತೆ ಅವರಿಗೆ ಬಿಸಿಲಿನ ತಾಪ ಹೆಚ್ಚಾಗೋದ್ರಿಂದ ಫ್ಯಾನ್ ವ್ಯವಸ್ಥೆಯನ್ನು ಕೂಡ ನಾವು ಅಭಿವೃದ್ಧಿ ಪ್ರಾಧಿಕಾರದಿಂದ ಮಾಡಿಕೊಟ್ಟಿದ್ದೇವೆ. ಅದರ ಜೊತೆಗೆ ಎಲ್ಲ ಕಡೆ ನಾವು ಸ್ವಚ್ಛತೆಯನ್ನು ಕಾಪಾಡ್ತಾ ಇದ್ದೀವಿ. ಕ್ಷೇತ್ರದಲ್ಲಿ ತಾಳಬೆಟ್ಟದಿಂದ ಮಹದೇಶ್ವರದ ಬೆಟ್ಟದವರೆಗೆ ಪ್ರತಿಯೊಂದು ಕಿಲೋಮೀಟರ್ಗೂ ತಕ್ಕಂತೆ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಅಲ್ಲಲ್ಲಿ ಕಸದ ಬುಟ್ಟಿಯನ್ನು ಇಟ್ಟಿದ್ದೇವೆ. ಹಾಗೂ ನಮ್ಮ ಕೆಲವೊಂದು ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ಮಾಡ್ತಾ ಇದ್ದೀವಿ, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ಹೇಳಿ. ಅದರ ಜೊತೆಗೆ ಮಹದೇಶ್ವರ ಬೆಟ್ಟದಲ್ಲಿ ಬಿಸಿಲಿನ ತಾಪ ದೇವಸ್ಥಾನದ ಸುತ್ತ ಮ್ಯಾಟನ್ನು ಹಾಕ್ತಾ ಇದ್ದೀವಿ. ಹಾಗೂ ಪ್ರತಿ ಒಂದು ಗಂಟೆಗೆ ತಕ್ಕಂತೆ ನಾವು ನೀರನ್ನು ಕೂಡ ಸಿಂಪಡಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ವಿಶೇಷ ದಾಸೋಹ ಕೂಡ ಇದೆ. ದಿನದ 24 ಗಂಟೆಯೂ ಕೂಡ ಮಹಾಪ್ರಸಾದ ಹಾಗೂ ವಿಶೇಷ ದಾಸೋಹದ ವ್ಯವಸ್ಥೆಯನ್ನು ಕೂಡ ನಾವು ಪ್ರಾಧಿಕಾರದ ವತಿಯಿಂದ ಮಾಡಿದ್ದೇವೆ. ಜೊತೆಗೆ ನೀರಿನ ಬಿಸಿಲಿನ ತಾಪ ಹೆಚ್ಚಾಗಿರೋದ್ರಿಂದ ನಾವು ಭಕ್ತಾದಿಗಳಿಗೆ ಒಂದು ಮಡಿಕೆಯಲ್ಲಿ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದೇವೆ, ಮಡಿಕೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಜೊತೆಗೆ ವಿಶೇಷವಾಗಿ ಏನಂತಂದ್ರೆ ಒಂದು ನಾವು ಮಾತೃಕುಟೀರ ಅಂತ ಹೇಳಿ ಮಾಡಿದ್ವಿ. ಬಾಣಂತಿಯರಾಗಿರ್ಬೋದು, ಅವರು ಸಣ್ಣ ಮಕ್ಕಳಿಗೆ ಒಂದು ಹಾಲುಣಿಸುವ ಕೇಂದ್ರ, ಅದು ಮಾತೃಕುಟೀರ ಅಂತ ಹೇಳಿ ಮಾಡಿದ್ವಿ ವಿಶೇಷವಾಗಿ ಈ ಬಾರಿ. ಯಾಕೆಂದ್ರೆ ನಮ್ಮ ಕ್ಷೇತ್ರದಲ್ಲಿ ಇರಲಿಲ್ಲ, ಹಾಗಾಗಿ ಎಲ್ಲರೂ ಕೂಡ, ಎಲ್ಲ ಮಹಿಳೆಯರು ಕೂಡ ಏನು ಮಾತೃ ಮಹಿಳೆಯರಿದ್ದಾರೆ, ಮಕ್ಕಳನ್ನು ಹೊಂದಿರತಕ್ಕಂಥ, ಎಳೆ ಮಕ್ಕಳನ್ನು ಹೊಂದಿರತಕ್ಕಂಥ ಮಹಿಳೆಯರು ಆ ಕೇಂದ್ರವನ್ನು ಬಳಸ್ಕೋಬಹುದು. ಮತ್ತದು ಭದ್ರತೆಗೆ ಸಂಬಂಧಿಸಿದಂತೆ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯೊಂದಿಗೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಚೆಕ್ ಪೋಸ್ಟ್ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಕೂಡ ಮಾಡಿದ್ದೇವೆ. ಅದರ ಜೊತೆ ನಮ್ಮ KSRTC ಕೂಡ ಈ ಬಾರಿ ಸುಮಾರು ಒಂದು 600 ಬಸ್ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಕೌದಳ್ಳಿಯಲ್ಲೂ ಕೂಡ ನಾವು ಈಗಾಗಲೇ ಎರಡು ಮಾನ್ಯ ಜಿಲ್ಲಾಡಳಿತದ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶದಂತೆ 2 ವೀಲರ್ಸ್ ಆಗಿರ್ಬೋದು ಮತ್ತು 3 ವೀಲರ್ಸ್ ಅನ್ನು ನಾವು ಅಲ್ಲೇ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ. ಅಲ್ಲಿಂದಲೂ ಕೂಡ ನಮಗೆ ವಿಶೇಷವಾಗಿ ಮಹದೇಶ್ವರ ಬೆಟ್ಟಕ್ಕೆ ಬಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗಾಗಿ ಈ ಬಾರಿ ಜರುಗತಕ್ಕಂಥ ಶಿವರಾತ್ರಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಮಹೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ 6ರಿಂದ 10ರವರೆಗೆ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಈ ಒಂದು ಜಾತ್ರಾ ಮಹೋತ್ಸವ ರಥೋತ್ಸವವನ್ನು ಅದ್ದೂರಿಯಾಗಿ ಮಾಡಿಕೊಂಡು ಆ ಮಹದೇಶ್ವರನ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರನ್ನೂ ಪ್ರಾರ್ಥನೆ ಮಾಡ್ತೇನೆ.